ನಾಲ್ವಡಿ ಕೃಷ್ಣರಾಜ ಒಡೆಯರಿಗಿಂತ ಸಿಎಂ ಸಿದ್ದರಾಮಯ್ಯ ಹೆಚ್ಚಿನ ಅಭಿವೃದ್ಧಿ ಮಾಡಿದ್ದಾರೆ ಎಂಬ ಹೇಳಿಕೆ ನೀಡುವ ಮೂಲಕ ಸಿಎಂ ಸಿದ್ದರಾಮಯ್ಯ ಪುತ್ರ ಎಂಎಲ್ ಸಿ ಸಿದ್ದರಾಮಯ್ಯ ಇತ್ತೀಚೆಗೆ ಭಾರಿ ವಿವಾದಕ್ಕೆ ಕಾರಣರಾಗಿದ್ದರು ಇದರ ಬೆನ್ನಲ್ಲೇ ಇದೀಗ ಸಚಿವ ಎಚ್ ಸಿ ಮಹಾದೇವಪ್ಪ ಮತ್ತೊಂದು ವಿವಾದ ಸೃಷ್ಟಿಸಿದ್ದಾರೆ ಟಿಪ್ಪು ಸುಲ್ತಾನನ್ನು ಹೋಳುವ ಬರೋದಲ್ಲಿ ಮೈಸೂರು ಅರಸರ ಸಾಧನೆಯನ್ನು ಕಡೆಗಣಿಸುವ ಕೆಲಸ ಮಾಡಿದ್ದಾರೆ ಮಂಡ್ಯದಲ್ಲಿ ಮಾತನಾಡಿದ ಸಚಿವ ಎಚ್ ಸಿ ಮಹಾದೇವಪ್ಪ ಕೆಆರ್ಎಸ್ ಎಸ್ ಡ್ಯಾಂಗೆ ಅಡಿಗಲ್ಲು ಹಾಕಿದ್ದೇ ಟಿಪ್ಪು ಎಂದು ಹೇಳಿದ್ದಾರೆ ಕೆಆರ್ಎಸ್ ಡ್ಯಾಂಗೆ ಮೊದಲ ಅಡಿಗಲ್ಲು ಹಾಕಿದ್ದು ಟಿಪ್ಪು ಸುಲ್ತಾನ್ ಈ ಬಗ್ಗೆ ಕೆಆರ್ ಎಸ್ ಗೇಟ್ ಹೆಬ್ಬಾಗಿಲಿನಲ್ಲಿ ಸಾಕ್ಷಿ ಇದೆ ಆದರೆ ಈಗ ಅದನ್ನು ಹೇಳೋದು ಯಾರಿಗೂ ಧೈರ್ಯವಿಲ್ಲ ಎಂದು ಹೇಳಿದ್ದಾರೆ ಈ ಮೂಲಕ ಸಚಿವ ಮಹಾದೇವಪ್ಪ ಹೊಸ ವಿವಾದಕ್ಕೆ ಕಾರಣವಾಗಿದ್ದಾರೆ ಹಿಸ್ಟಾರಿಕಲ್ ಪ್ಲೇಸ್ ಕನ್ನಂಬಾಡಿ ಒಳಗಡೆ ಹೋದರೆ ಫಸ್ಟ್ ಅಡಿಗಲ್ ಹಾಕಿರದೆ ಟಿಪ್ಪು ಸುಲ್ತಾನ್ ಅವರು ಕನ್ನಂಬಾಡಿ ಕಟ್ಟಕ್ಕೆ ನೋಡಿದ್ರ ನೀವು ಕುಮಾರ ನೋಡಿದ್ರಲ್ಲ ಫಸ್ಟ್ ಹಾಕೋರಿ ಧೈರ್ಯನೆಲ್ಲ ಹೇಳಕ್ಕೆ ಅದನ್ನ ಯಾಕೆಂದ್ರೆ ಅಂಬೇಡ್ಕರ್ ಹೇಳಿದ್ರೆ ಯಾರಿಗೆ ಚರಿತ್ರೆ ಗೊತ್ತಿಲ್ವೋ ಅವರ ಚರಿತ್ರೆ ನಿರ್ಮಾಣ ಮಾಡೋಕ್ಕಾಗಲ್ಲ ಈ ಕಡೆ ತಿಪ್ಪೂರಿಗೆ ಮಸೀದಿ ಇತ್ತು ಆ ಕಡೆ ಶ್ರೀರಂಗಪಟ್ಟಣ ದೇವಸ್ಥಾನ ಇದೆ ಈ ಕಡೆ ಅಲ್ಲವೋ ಅಕ್ಬರ್ ಅಂತಾರೆ ಈ ಕಡೆ ಗಂಟೆ ನೋಡಿದ್ರು ಎರಡು ಕೇಳ್ಕೊಂಡಿದ್ರಲ್ಲ ಅವರು ಎರಡು ಸಮ ಸಮಚಿತ್ರದಲ್ಲಿ ಅವ್ರು ಮಾಡಿದ್ದೇನೋ ದೇವದಾಸಿ ಪದ್ಧತಿಯನ್ನು ರದ್ದು ಮಾಡಿದ್ರು ದೇವದಾಸಿ ಪದ್ಧತಿಗೆ ಧೂಕೋದು ಯಾರನ್ನ ಯಾವ ಶೋಷಿತ ಸಮುದಾಯದ ಮಹಿಳೆಯರು ಆರ್ಥಿಕ ಶೈಕ್ಷಣಿಕ ಔದ್ಯೋಗಿಕ ಅವಕಾಶಗಳಲ್ಲಿ ವಂಚಿತರಾಗಿದ್ದಾರೆ ಬದುಕಿಗೆ ಒದ್ದಾಡ್ತಾ ಇದ್ದಾರೆ ಆ ಕಾಲದಲ್ಲೇ ಟಿಪ್ಪು ಸುಲ್ತಾನ್ ರದ್ದು ಮಾಡಿದ್ರು ದೇವದಾಸಿ ಪದ್ಧತಿಯನ್ನು ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟ್ ತಂದಿದ್ರು ಅವ್ರ ಕಾಲದಲ್ಲಿ ಇರೋರಿಗೆ ಒಂದೇ ಒಂದು ಇಂಚು ಭೂಮಿ ಕೊಟ್ಟಿರಲಿಲ್ಲ ಅವರು ಬಡವರು ಏನು ಕಟ್ಟಿ ಹೊರ ನೀನು ನೀನು ಕಂಟಿರ್ಲಿಲ್ಲ ನಿಧಾನ ಬಂದಿಲ್ಲ ಒಂದೇ ಒಂದು ಇಂಚು ಭೂಮಿನ ಉಳ್ಳೋರು ಕೊಡ್ತಿರ್ಲಿಲ್ಲ ಅವರು ಏನು ಪುಟ್ಟೇ ಕೊಡ್ರೆ ನೀವು ವಕೀಲರೆಲ್ಲ ಓದಿದಿರಿ ನನಗೆ ಚೆನ್ನಾಗಿ ಆಮೇಲೆ ಇನ್ನೇನು ಮಾಡಿದ್ರು ಅವರು ಇಡೀ ಭಾರತ ದೇಶಕ್ಕೆ ಸಿರಿಕಲ್ಚರ್ನ ತಂದವರೇ ಅವರು ಟಿಪ್ಪು ಸುಲ್ತಾನ್ ರಣರಂಗದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ ದೊಡ್ಡ ಸ್ವತಂತ್ರ ಸೇನಾನಿ ಇದನ್ನ ಅರ್ಥ ಮಾಡ್ಕೊಂಡಿದ್ದೇನೆ ಅವರ ಸ್ವಾತಂತ್ರ್ಯದ ಚಳುವಳಿಗಾರರನ್ನ ದೇಶದ ಆಮೇಲೆ ವಾಣಿಜ್ಯ ಕೇಂದ್ರ ಮಾಡಿದರು ಗುಬ್ಬಿ ಮತ್ತು ಹರಿಹರನ್ನ ಕಮರ್ಷಿಯಲ್ ಸೆಂಟರ್ಸ್ ಗುಬ್ಬಿ ಅಂಡ್ ಹರಿಹರ ಬ್ರಿಟಿಷರ ವಿರುದ್ಧ ಓಡಾಡಕ್ಕೆ ಫ್ರೆಂಚ್ ಅವ್ರ ಜೊತೆಗೆ ಸಹ ಅವರು ಸೇ ಬಳಸ್ತಾ ಇದ್ರು ಆ ಥರದ ವ್ಯಕ್ತಿತ್ವ ಇದ್ದಂಥ ಊರು ಮೈಸೂರಿನ ಅರಮನೆ ಇದ್ದಿದ್ದು ಇಲ್ಲೇ ಫಸ್ಟು ಇದೇ ಕ್ಯಾಪಿಟಲ್ ಊರುಗಳು ಹೇಳ್ದಂಗೆ ಹೀಗಾಗಿ ಇಂಥ ನೆಲದಲ್ಲಿ ಬಂಡಿ ಸಿದ್ದೇಗೌಡರು ನಮ್ಮ ಅಮ್ಮವರು ವಿಜಯಲಕ್ಷ್ಮಿ ಬಂಡಿ ಸಿದ್ದೇಗೌಡರು ನಮ್ಮ ಬಾಬು ಇವರೆಲ್ಲ ನಮಗೆ ಹತ್ರ ಕುಟುಂಬದ ಸದಸ್ಯರು ಇದ್ದಂಗೆ ಅವ್ರು ಯಾರನ್ನು ಭಾವ ಮಾಡಿದವರು ಗೊತ್ತಿಲ್ಲ ನಾನು